ಈ ಮೂಲಕ ಸೋಗಿ ನಿವೃತ್ತ ನೌಕರರ ಸೇವಾ ಟ್ರಸ್ಟ್ ಹಾಗೂ ಸೋಗಿ ಗ್ರಾಮದ ಸಕಲ ದೈವದವರು, ಸೋಗಿ ಗ್ರಾಮದ ಸಕಲ ಸದ್ಭಕ್ತರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಮಾತೆ ಸೋಗಿ ರೇಣುಕಾ ಎಲ್ಲಮ್ಮನ ದೇವಸ್ಥಾನದ ಪುನರ್ ನಿರ್ಮಾಣದ ಕಾರ್ಯ ಪ್ರಾರಂಭವಾಗಿದ್ದು, ಸಂಪೂರ್ಣ ಶಿಲೆಯಲ್ಲಿ ನಿರ್ಮಾಣ ಮಾಡುವ ದೇವಾಲಯಕ್ಕೆ ಹೆಚ್ಚಿನ ರೀತಿಯಲ್ಲಿ ಹಣಕಾಸಿನ ನೆರವು ಬೇಕಾಗಿರುತ್ತದೆ. ಕಾರಣ ಗ್ರಾಮದ ಸಕಲ ಸದ್ಭಕ್ತರು ತಮ್ಮ ಭಕ್ತಿಪೂರ್ವಕ ದೇಣಿಗೆಯನ್ನು ಹೆಚ್ಚಿನ ರೀತಿಯಲ್ಲಿ ಮತ್ತು ಕಂತುಗಳ ರೂಪದಲ್ಲಿ ಕೂಡ ಶ್ರೀ ಮಾತೆಗೆ ಸಲ್ಲಿಸಿ ಶ್ರೀ ದೇವಿಯ ಕೃಪೆಗೆ ಪಾತ್ರರಾಗಲು ಪ್ರಾರ್ಥನೆ. ದೇಣಿಗೆಯನ್ನು ತೇರಿನ ಹತ್ತಿರ ಇರುವ ಸೋಗಿ ಗ್ರಾಮದ ನಿವೃತ್ತ ನೌಕರರ ಸೇವಾ ಟ್ರಸ್ಟ್ ಕಚೇರಿಯಲ್ಲಿ ಅಥವಾ ಮಂಗಳವಾರ ಮತ್ತು ಶುಕ್ರವಾರ ಶ್ರೀ ಯಲ್ಲಮ್ಮನ ದೇವಸ್ಥಾನದಲ್ಲಿ ಟ್ರಸ್ಟಿನ ಸದಸ್ಯರಿಗೆ ದೇಣಿಗೆಯನ್ನು ಸಲ್ಲಿಸಿ ಸದ್ಭಕ್ತರು ರಸೀದಿಯನ್ನು ಪಡೆಯತಕ್ಕದ್ದು. ಹಾಗೆಯೇ QR code ಬಳಸಿ ಗ್ರಾಮೀಣ ಬ್ಯಾಂಕ್ ಖಾತೆಯ ಮೂಲಕವೂ ಕೂಡ ತಮ್ಮ ತನುಮನ ಧನದ ಭಕ್ತಿ ಕಾಣಿಕೆಯನ್ನು ಭಕ್ತರು ಸಲ್ಲಿಸಬಹುದು. ತಾವುಗಳು ಪಾವತಿಸಬೇಕಾದ QR code ಈ ಒಂದು ವಿಡಿಯೋದಲ್ಲಿ ತಮಗೆ ಗೋಚರವಾಗ್ತಾ ಇದೆ. ಹಾಗೆಯೇ ಮಾತೆ ರೇಣುಕಾ ಎಲ್ಲಮ್ಮ ದೇವಿಯ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ SB account 10820101126396, IFSC code PKGB0010820. Bank ಹೆಸರು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಬ್ರಾಂಚ್ ಸೋಗಿ ಶಾಖೆ. ಮೊಬೈಲ್ ಸಂಖ್ಯೆ 7760839559. ಜೀರ್ಣೋದ್ಧಾರ ಸಮಿತಿಯ ಪಾನ್ ಸಂಖ್ಯೆ ABKTS9559D. Gmail ವಿಳಾಸ snnstrustsogi2024@gmail.com ಈ ವಿಳಾಸಕ್ಕೆ ಸಂಪರ್ಕಿಸಬಹುದು.
ಹಾಂ.